Adbhut Nadige ನ್ಯೂಸಿಗೆ ಸ್ವಾಗತ. ಗಂಗಾವತಿ ನಗರದ ಶ್ರೀಕೃಷ್ಣ ದೇವರಾಯ ವೃತ್ತದಲ್ಲಿ ಭಾರತೀಯ ವಿದ್ಯಾರ್ಥಿ ಪರಿಷತ್ ಎಬಿವಿಪಿ ಘಟಕದಿಂದ ತಾಲೂಕಿನ ವಿದ್ಯಾರ್ಥಿಗಳ ವಸತಿ ನಿಲಯಗಳಲ್ಲಿ ಸೌಲಭ್ಯ ಕೊರತೆ ಉಂಟಾಗಿದೆ ಎಂದು ತಹಸೀಲ್ದಾರರಿಗೆ ಮತ್ತು ಜಿಲ್ಲಾ ಆಡಳಿತಕ್ಕೆ ಮನವಿ ಪತ್ರ ಸಲ್ಲಿಸಿ ತಕ್ಷಣ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದರು. ವಸತಿ ನಿಲಯಗಳಲ್ಲಿ ಟೇಬಲ್ಗಳು, ಸಮರ್ಪಕ ಹಾಸಿಗೆಗಳು, ಶೌಚಾಲಯಗಳ ವ್ಯವಸ್ಥೆ ಬಗ್ಗೆ ವಿದ್ಯಾರ್ಥಿಗಳು ಹೆಚ್ಚಿನ ತೊಂದರೆ ಅನುಭವಿಸುತ್ತಿದ್ದಾರೆ ಎಂದು ಎಬಿವಿಪಿ ಘಟಕ ಆರೋಪಿಸಿದೆ. ವಿದ್ಯಾರ್ಥಿಗಳ ಕಲ್ಯಾಣಕ್ಕಾಗಿ ತಕ್ಷಣ ಪರಿಶೀಲನೆ ನಡೆಸಿ ಎಲ್ಲ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವಂತೆ ತಹಸೀಲ್ದಾರರ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿ ಸಮಸ್ಯೆ ಬಗೆಹರಿಸದಿದ್ದರೆ ಮುಂದಿನ ದಿನಮಾನಗಳಲ್ಲಿ ತೀವ್ರವಾದ ಹೋರಾಟ ನಡೆಸಲಾಗುವುದೆಂದು ಎಬಿವಿಪಿ ಘಟಕದ ಮುಖಂಡರು ತಿಳಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಸಹ ಸಂಚಾಲಕ ಅಭಿಷೇಕ್ ಹಿರೇಮಠ್, ನಗರ ಕಾರ್ಯದರ್ಶಿ ಕಿರಣ್ ವಸ್ತ್ರದ್, ವಿನಯ, ಶ್ರೀಧರ್, ವಿನಾಯಕ, ಸುಪ್ರೀತಾ, ನಂದಿತಾ ಸೇರಿದಂತೆ ಎಬಿವಿಪಿ ಘಟಕದ ಮುಖಂಡರು, ಸದಸ್ಯರು, ವಿದ್ಯಾರ್ಥಿಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಪ್ರತಿಭಟನೆ ನಂತರ ಮನವಿ ಪತ್ರ ಸಲ್ಲಿಸಿದರು.
ಭಾರತ ಮಾತಾ ಜೈ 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 ಭಾರತ ಮಾತಾ ಜೈ ಜೈ ಎಬಿವಿಪಿ ಜೈ ಜೈ ಎಬಿವಿಪಿ ಜೈ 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 ಎಬಿವಿಪಿ. ಪರಿಷತ್ ಕುಣಿಗಿದರೆ ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ. बोलो भारत माता की जय, बोलो भारत ಮಾತಾ ಕಿ. ವಿದ್ಯಾರ್ಥಿ ಪರಿಷತ್ ಕುಡುಗಿದರೆ ವಿದ್ಯಾರ್ಥಿ ಪರಿಷತ್ ಕುಡುಗಿದರೆ ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ವಿದ್ಯಾರ್ಥಿ ಪರಿಷತ್ ಗಂಗಾವತಿ ತಾಲೂಕು ಘಟಕದ ವತಿಯಿಂದ ಗಂಗಾವತಿ ನಗರದ ಹಾಗೂ ಗಂಗಾವತಿ ನಗರದ ಸುತ್ತಮುತ್ತಲಿನ ಹಾಸ್ಟೆಲ್ ಮೂಲಭೂತ ಸೌಕರ್ಯಗಳ ವಿರುದ್ಧ ಪ್ರತಿಭಟನೆ ಕೋರಿದ್ದು, ಕಾರಣ ಕಳೆದ ವರ್ಷಾನುಗಟ್ಟುಗಳ ಹಿಂದಲೇ ವಿದ್ಯಾರ್ಥಿಗಳು ವಸತಿ ನಿಲಯದಲ್ಲಿದ್ದು ವಿದ್ಯಾರ್ಥಿಗಳಿಗೆ ತಾಲೂಕು ಅಧಿಕಾರಿಗಳು ಅಂದ್ರೆ ಯಾರಂತ ಗೊತ್ತಿಲ್ಲ, ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ವಾರ್ಡನ್ಗಳಂದ್ರೆ ಯಾರಂತ ಗೊತ್ತಿಲ್ಲ, ವಿದ್ಯಾರ್ಥಿಗಳಿಗೆ ಸೆಕ್ಯೂರಿಟಿ ಗಾರ್ಡ್ ಅಂದ್ರೆ ಯಾರಂತ ಗೊತ್ತಿಲ್ಲ.
ಅಲ್ಲಿರ್ತಕ್ಕಂಥ ಅಡಿಗೆ ಆಗೋವರೆಗೂ ಸಿಬ್ಬಂದಿಗಳು ಯಾವುದೇ ಕಾರಣಕ್ಕೂ. ಇವತ್ತು ಅಡಿಗೆಯಲ್ಲಿ ನೋಡೋದಾದ್ರೆ ಅಡಿಗೆಯಲ್ಲಿ ಹುಳಗಳನ್ನ ನೋಡಿದ್ವಿ, ವಿಡಿಯೋ ಸಮೇತ ದಾಖಲೆಯನ್ನು ಕೊಡ್ತಕ್ಕಂಥದ್ದು ನಾನು ಮಾಡ್ತೇನೆ. ಇವತ್ತು ಬಿ ಸಿ ಎಂ ಹಾಸ್ಟೆಲ್ ಅಲ್ಲಿ ಹುಳ ಸಮೇತ, ಅಂದ್ರೆ ಏನು ಬಾಲ್ ಹುಳ, ತರಕಾರಿಯಲ್ಲಿ ಬಾಲ್ ಹುಳ ಆಗಿರ್ಬೋದು. ಇವತ್ತು ಬೆಡ್ಗಳನ್ನ ನೋಡ್ತಾ ಇದೀವಿ, ಚೇರ್ಗಳನ್ನ ನೋಡ್ತಾ ಇದೀವಿ, ಕೀಬೋರ್ಡ್ಗಳನ್ನ ನೋಡ್ತಾ ಇದೀವಿ. ರೋಡಿಗೆ ತಗೊಂಡು ಬಂದು ಇವತ್ತು ರೋಡಿಗೆ ತಗೊಂಡ್ಬಂದು ಹೋರಾಟ ಮಾಡ್ತಕ್ಕಂಥ ಪರಿಸ್ಥಿತಿ ಉದ್ಭವ ಆಗ್ಯದ. ಇವೇನ್ ನಾವು ತಂದಿದೀವಿ ಇವನ್ನ ಗಿಫ್ಟ್ಗಳ ಮುಖಾಂತರ ಕೊಡ್ಬೇಕಾಗಿರ್ತಕ್ಕಂಥ ಉದ್ಭವ ಪರಿಸ್ಥಿತಿ ಉದ್ಭವ ಆಗ್ಯದ. ಇವತ್ತು ನಾವು ನೋಡ್ತಾ ಇದ್ದೀವಿ ಗಂಗಾವತಿ ನಗರದ ಹಾಗೂ ಮತ್ತು ಸುತ್ತಮುತ್ತಲಿನ ಹಾಸ್ಟೆಲ್ಗಳ ಸೌಲಭ್ಯಗಳ ನೋಡೋದಾದ್ರೆ ಮೂಲ ಶೌಚಾಲಯ ಮೂಲ ಸೌಕರ್ಯಗಳು ಶೌಚನೀಯ ಸ್ಥಿತಿಯಲ್ಲಿ ಬಂದು ಒದಗಿರ್ತದ. ಕಳಪೆ ಆಹಾರ ಮತ್ತು ನೈರ್ಮಲ್ಯ ಗಳು. ಇವತ್ತು ಅಡಿಗೆಯಲ್ಲಿ ನೋಡೋದಾದ್ರೆ ಹುಳಗಳು, ಸರಿಯಾಗಿ ಸಮಯಕ್ಕೆ ಹಾಸ್ಟೆಲ್ ವಾರ್ಡನ್ಗಳು ಅಟೆಂಡೆನ್ಸ್ ಆಗ್ತಾ ಇದಾರ ಅಂತೇಳಿ ತಾಲೂಕು ಅಧಿಕಾರಿಗಳು ಗಮನಿಸಬೇಕು. ಅಡುಗೆ ಆಗೋವರೆಗೂ ಆ ವಾರ್ಡನ್ಗಳು ಅಲ್ಲಿ ಹಾಸ್ಟೆಲ್ ಇದಾರ ಅಂತೇಳಿ ತಾಲೂಕು ಅಧಿಕಾರಿಗಳು ಗಮನಿಸಬೇಕು. ಮೊನ್ನೆ ಒಂದು ವಸತಿ ನಿಲಯದಲ್ಲಿ ಬಾಲ್ ಹುಳ ಬಂತು. ಯಾವುದಕ್ಕೆ ಯಾವ ಏನು ಕಾರಣ ಅದಕ್ಕೆ? ವಾರ್ಡನ್ಗಳು ಇಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ಸಿಬ್ಬಂದಿಗಳು ಇದ್ದಿದ್ದನ್ನ ಇಲ್ಲದನ್ನ ಹಾಕಿ ಅಡುಗೆನ ಮಾಡ್ತಾರೆ. ಆ ರೀತಿ ಸಂದರ್ಭಗಳು ಒಗತಿ ಬರದೇ ಇರದ ಹಾಗೆ ಅಲ್ಲಿರ್ತಕ್ಕಂಥ ವಾರ್ಡನ್ಗಳು ನೋಡ್ಕೋಬೇಕು. ಸಂಖ್ಯೆಗೆ ಅನುಗುಣವಾಗಿ ಬೆಡ್ಗಳಿದಾವ, ಸಂಖ್ಯೆಗೆ ಅನುಗುಣವಾಗಿ ಕಿಟ್ಸ್ಗಳನ್ನು ಕೊಡ್ತಾ ಇದೀವ, ಪ್ರತಿ ತಿಂಗಳ ಕಿಟ್ಸ್ಗಳನ್ನು ಕೊಡ್ತಾ ಇದೀವ. ಅಡುಗೆ ಸರಿಯಾದ ಸಮಯಕ್ಕೆ ಆಗ್ತಾ ಇದೆನಾ? ವಿದ್ಯಾರ್ಥಿಗಳು ಪುನಃ ಮತ್ತೆ ಬಂದ್ರೆ ಅವರಿಗೆ ಅಡುಗೆ ಕೊಡ್ಲಿಕ್ಕೆ ಇದೇನಾ? ಸರಿಯಾದ ಸಮಯ ಎಂಟೂವರೆ ಒಳಗಡೆನೆ ನೀವು ಊಟ ಮಾಡಬೇಕು, ಪುನಃ ಬಂದ್ರೆ ನಾವು ಊಟ ಕೊಡೋದಿಲ್ಲ. ಈ ರೀತಿಯ ಒಂದಿಷ್ಟು ನಿಯಮಗಳು ಅವ್ರದೇ ಹಾಸ್ಟೆಲ್ಗಳಲ್ಲಿ ಅವ್ರದೇ ನಿಯಮಗಳು ಆಗ್ಬಿಟ್ಟಿದ್ದಾವೆ. ಕೆಲವೊಂದು ಹಾಸ್ಟೆಲ್ಗಳಲ್ಲಿ ಮೆನು ಚಾರ್ಟ್ಗಳು, ಪೌಷ್ಟಿಕ ಮೆನು ಚಾರ್ಟ್ಗಳು ಇಲ್ಲ, ಬೇರೆ ಇರ್ತವೆ. ಹಾಸ್ಟೆಲ್ಗಳಲ್ಲಿ ಹಾಕಿರ್ತಕ್ಕಂಥ ಮೆನು ಚಾರ್ಟ್ಗಳೇ ಇಲ್ಲೇ ಇರ್ತವೆ. ಯಾವುದೋ ಕೆಲವು ಹಾಸ್ಟೆಲ್ಗಳಲ್ಲಿ ಮಾತ್ರ ಮೆನು ಚಾರ್ಟ್ ಸರಿಯಾಗಿ ನಾವು ನೋಡ್ತಾ ಇದ್ದೀವಿ. ಬೆಡ್ಗಳ ಮೇಲೆ ಕವರೇ ಇಲ್ಲ. ಈ ರೀತಿಯ ಬೆಡ್ಗಳು, ಚೇರ್ಗಳು, ಕೀಬೋರ್ಡ್ಗಳು ಸರಿಯಾದ ಸಮಯಕ್ಕೆ ಹಾಸ್ಟೆಲ್ ವಾರ್ಡನ್ಗಳು ಇರುವುದಿಲ್ಲ. ಅವು ಅಡಿಗೆಯಲ್ಲಿ ಸೂಚನೆಯ ಸ್ವಚ್ಛತೆ ಇರುವುದಿಲ್ಲ, ರೂಮ್ಗಳ ಸ್ವಚ್ಛತೆ ಇರುವುದಿಲ್ಲ. ವಿದ್ಯಾರ್ಥಿಗಳ ಹಾಜರಿ ಸಂಖ್ಯೆ ತಗೋಬೇಕು. ಇವತ್ತು ನಾವು ನೋಡ್ತಾ ಇದ್ದೀವಿ ಹೊರಗಡೆ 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 ಪ್ರಪಂಚ ವಿದ್ಯಾರ್ಥಿಗಳು ವಿದ್ಯಾರ್ಥಿನರು ಸರಿಯಾದ ಸಮಯಕ್ಕೆ ಹಾಸ್ಟೆಲ್ ಅಡ್ಮಿಷನ್ ಮಾಡಿಸಿರ್ತಕ್ಕಂಥ ವಿದ್ಯಾರ್ಥಿಗಳು ಸರಿಯಾದ ಸಮಯಕ್ಕೆ ಹಾಸ್ಟೆಲಲ್ಲಿ ಪ್ರವೇಶ ಮಾಡ್ತಾ ಇದ್ದಾರ, ಸಂಜೆ ಒಳಗಡೆ ಮಾಡ್ತಾ ಇದ್ದಾರ, ಹಾಸ್ಟೆಲಲ್ಲಿ ಕಾಲಹರಣ ಮಾಡ್ತಾ ಇದ್ದಾರ. ಇದನ್ನೆಲ್ಲ ಗಮನಿಸ್ತಕ್ಕಂಥದ್ದು. ನನ್ನ ಮನೆಯಲ್ಲಿ ನನ್ನ ವಿದ್ಯಾರ್ಥಿ, ನನ್ನ ಮಗ, ನನ್ನ ತಣ್ಣ, ನನ್ನ ತಮ್ಮ ಮನೆಯಲ್ಲಿ ಹಾಗೆ ಕೂತ್ರೆ ಬಿಡ್ತೀವ. ಆದ್ರೆ ಇವತ್ತು ವಿದ್ಯಾರ್ಥಿಗಳು ಹಾಸ್ಟೆಲಲ್ಲೇ ಕುಂತು ಕಾಲಹರಣ ಮಾಡ್ತಕ್ಕಂಥದ್ದು. ಕಾರಣ ಯಾರು? ವಿದ್ಯಾರ್ಥಿಗಳು ತಮ್ಮ ಮೈಂಡ್ ಡೈವರ್ಟ್ ಇಂದ ಅಲ್ಲಿ ಕೂತ್ರೆ ಅಲ್ಲಿರ್ತಕ್ಕಂಥ ವಾರ್ಡನ್ಗಳು ಡೈವರ್ಟ್ ಮಾಡಿ ಕಾಲೇಜಿಗೆ ಕಳಿಸ್ತಕ್ಕಂಥದ್ದು ಮಾಡಬೇಕು. ಅಲ್ಲಿ ಅಡಿ ಸಂಖ್ಯೆಗೆ ಅನುಗುಣವಾಗಿ ಸರಿಯಾಗಿ ಮಾಡ್ತಾ ಇದ್ದಾರೆ. ಚಪಾತಿಗಳು ಕರೆಕ್ಟ್ ಆಗಿದ್ದಾನೆ, ಅಡಿಗೆ ಕರೆಕ್ಟ್ ಆಗಿದ್ದಾನೆ, ಎಲ್ಲನೂ ನೋಡ್ತಕ್ಕಂಥ ಆದ್ರೆ ಯಾರು ಹೊಣೆ? ಇವೆಲ್ಲ ಆಗಿರ್ತಕ್ಕಂಥದ್ದು ನಮಗೆ ಡಾಕ್ಟರ್ ಸಮೇತ ನಾವು ಕೊಡ್ಲಿಕ್ಕೆ ರೆಡಿ ಇದ್ದೆ. ನಾವು ನೋಡ್ತಾ ಇದೀವಿ ವಿದ್ಯಾರ್ಥಿಗಳಿಗೆ ಸರಿಯಾದ.
ವಿದ್ಯಾರ್ಥಿ ಪರಿಷತ್ ಗಂಗಾವತಿ ಪ್ರೇರಣಾ ಕಾರ್ಯಾಲಯ ಬಸ್ ನಿಲ್ದಾಣಕ್ಕೆ ಗಂಗಾವತಿ.
ಒಂದ್ ನಿಮಿಷ ಅಮ್ಮ.
ಈ ಒಂದು ಸಲ್ಲಿಸಿದ ಒಂದು ಮನವಿ ಪತ್ರವನ್ನು ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾಧಿಕಾರಿ ಕಚೇರಿ ಕೊಪ್ಪಳರವರಿಗೆ ನಾವು ಮುಂದಿನ ಕ್ರಮಕ್ಕಾಗಿ ಹಿಂದೆ ಕಳಿಸಿಕೊಡಲಾಗುವುದು ಅಂತ ಹೇಳುತ್ತಾ, ಎಲ್ಲರೂ ಕೂಡ ಧನ್ಯವಾದ ಹೇಳಿ ಈ ಒಂದು ಮನವಿ ಪತ್ರವನ್ನು ಸ್ವೀಕರಿಸ್ತೀವಿ.
ಹಾಸ್ಟೆಲ್ಗಳ ಮುಂದೆ ಹೋರಾಟ ಮಾಡ್ತಕ್ಕಂಥದ್ದು ಸರಿ ಅಲ್ಲ. ಉದಾಹರಣೆಗೆ ಯಾವುದೋ ಒಂದು hostel X Y Z hostel ಇರ್ತದ, ಎಕ್ಸ್ ವೈ ಝೆಡ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟ. ಆದ್ರೆ ಎಲ್ಲರಿಗೂ ಅದು ಸಮಸ್ಯೆ ಇರ್ತದೋ ಇಲ್ಲ ಅಂತ ಗೊತ್ತಿಲ್ಲ. ಬಟ್ ನಾವು ಯಾವ ಕಾರಣಕ್ಕೆ ಇದನ್ನು ಒಗ್ಗಟ್ಟಾಗಿ ಮಾಡ್ತೀವಿ ಅಂತಂದ್ರೆ, ಎಲ್ಲಾ ಹಾಸ್ಟೆಲ್ ವಿದ್ಯಾರ್ಥಿಗಳು ಹೋರಾಟದಲ್ಲಿ ಭಾಗವಹಿಸಿ ತಮ್ಮ ತಮ್ಮ ಸಮಸ್ಯೆಗಳೇನಿದಾವೆ ಅದನ್ನು ವ್ಯಕ್ತಪಡಿಸ್ತಾರೆ. ಉದಾಹರಣೆಗೆ ಈಗ ಯಾವುದು ಬಿ ಸಿ ಎಂ ಹಾಸ್ಟೆಲ್ ವಿದ್ಯಾರ್ಥಿ ಇದ್ದಾನೆ, ಅವನ ಸಮಸ್ಯೆ ಏನಾದಪ್ಪ ಏನಿದೆಯಪ್ಪ ನಿಮ್ಮ?
ಮೇನ್ ಸಂಬಂಧಪಟ್ಟ ಇಲಾಖೆಯವ್ರಿಗೆ ಹೇಳ್ರಿ, ನಮ್ಗೇನು ಎಲ್ಲ ಅಂಶ ಅದು ಬರ್ದಿರಿ ಮತ್ತು ಕನ್ಸರ್ಡ್ ಡಿಪಾರ್ಟ್ಮೆಂಟ್ ಡಿಸ್ಟಿಕ್ ಆಫೀಸರ್ ಕಳಿಸ್ತಾರೆ. ಈಗ ಅವರು ಬಂದಾರ, ಅವರಿಗೆ ಎಲ್ಲ ನಮ್ದು ಏನೈತಿ ನಾವು ಕಳಿಸ್ತೀವಿ. ಇಬ್ಬರು ಡಿ ಸಿ ಆಫೀಸರ್ ಡೆವಲಪ್ಮೆಂಟ್ ಮಾಡ್ತೀವಿ ಸರ್. ಬಸ್ಸಿನ ಸರಿ ಹೋತಲ್ಲಪ್ಪ, ಅವ್ರು ಬಸ್ಸಿನ.
ಜಯನಗರ ಹಾಸ್ಟೆಲ್ಗೆ ಎಷ್ಟು ಸಲ ವಿಸಿಟ್ ಕೊಟ್ಟಿನಿ ಸರ್. ಅಲ್ಲಿ ಹಾಸ್ಟೆಲ್ ಅಲ್ಲಿ ಟಾಯ್ಲೆಟ್ ವ್ಯವಸ್ಥೆ ಹೆಂಗಿದೆ ಅಂತಂದ್ರ ಗಬ್ಬು ವಾಸನೆ ಸರ್. ನಾಲ್ಕು ಟಾಯ್ಲೆಟ್ ಇದ್ರೆ.